Hi friends, good afternoon. Welcome back to Shwetha Sri lifestyle YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಆಲ್ರೆಡಿ ತ್ರೀ ಓ ಕ್ಲಾಕ್ ಆಗಿದೆ ಟೈಮು. ಸೊ ಊಟ ಎಲ್ಲ ಆಯಿತು. ಸೊ ಇವತ್ತು ನಾನು ಮೀಶೋದಲ್ಲಿ ಗಿಫ್ಟ್ಸ್ ಎಲ್ಲ ತರಿಸಿದ್ನಲ್ವ ನನ್ನ ಮಗಳಿಗೆ ಕ್ರಿಸ್ಮಸ್ ಸೆಲೆಬ್ರೇಷನ್ ಗಿಫ್ಟ್ಸ್ ಅಂತ. ಸೊ ಅದನ್ನೆಲ್ಲ ಪ್ಯಾಕಿಂಗ್ ಮಾಡೋಕ್ಕೆ ಪ್ಯಾಕಿಂಗ್ದು ಕವರ್ಸ್ ಎಲ್ಲ ಬಂತು. ಸೊ ಅದನ್ನೆಲ್ಲ ಈಗ ಪ್ಯಾಕ್ ಮಾಡಬೇಕು. ಕ್ರಿಸ್ಮಸ್ ಸಾಂತಾ ಕ್ಲಾಸ್ ಥರದ್ದು ಈ ರೀತಿ ರ್ಯಾಪರ್ಸ್ ತರಿಸಿದ್ಲು. ಇದರಲ್ಲಿ ಗಿಫ್ಟು ಪ್ಯಾಕ್ ಮಾಡಿಕೊಳ್ಳೋಣ ಅಂತ ಹೇಳಿ, ಯಾಕಂದರೆ ಕ್ರಿಸ್ಮಸ್ಗೆ ಗಿಫ್ಟ್ ಎಕ್ಸ್ಚೇಂಜ್ಗಲ್ವ, ಅದಕ್ಕೆ ಈ ಥರದ್ದಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಈಗ ತುಂಬ ಬಂದಿದೆ, ಒಂದು ಹತ್ತು ಶೀಟ್ವರೆಗೂ ಇದೆ. ಅದಕ್ಕೆ ನೇಮ್ ಬರೆಯೋಕ್ಕೆ ಅಂತ ಹೇಳಿ ಲೇಬಲ್ ಕೊಟ್ಟಿದ್ದಾರೆ, ಮತ್ತು ಟ್ಯಾಗ್ ಮಾಡೋದಕ್ಕೆ ಅಂತ ಹೇಳಿ ಇದನ್ನು ಕೊಟ್ಟಿದ್ದಾರೆ. ಸೊ ಈಗ ಈ ಸ್ಕ್ರಂಚೀಸ್ ಮತ್ತು ಈ ಕ್ಲಿಪ್ಸ್ನೆಲ್ಲ ಪ್ಯಾಕ್ ಮಾಡಬೇಕು. ಸೊ ನೋಡೋಣ ಯಾವ ರೀತಿ ಮಾಡೋದು ಅಂತ ಹೇಳಿ. ನಾವಿವಾಗ ಗಿಫ್ಟ್ನ ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ರ್ಯಾಪ್ ಹೇಗೆ ಗಿಫ್ಟ್ ಪ್ಯಾಕಿಂಗ್ ಡಿಸೈನ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಈಗ ನೋಡ್ಕೊಂಡಿದ್ದೀವಿ. ನಾನು ಇಷ್ಟಿಷ್ಟು ಅಗಲದಲ್ಲಿ ಸೊ ಕಟ್ ಮಾಡ್ಕೊಂಡಿದ್ದೀನಿ ಗಿಫ್ಟ್ ರ್ಯಾಪರ್ ಮಾಡೋದಕ್ಕೆ. ಅದನ್ನು ಹೀಗೆ ಫೋಲ್ಡ್ ಮಾಡ್ಕೊಬೇಕು, ಎರಡು ಫೋಲ್ಡಿಂಗು. ಆ ಕಡೆಯಿಂದ ಸ್ವಲ್ಪ ಫೋಲ್ಡಿಂಗ್ ಮಾಡ್ಕೊಂಡು ಈ ಕಡೆಯಿಂದನೂ ಸ್ವಲ್ಪ ಈ ರೀತಿ ಫೋಲ್ಡ್ ಮಾಡ್ಕೊಬೇಕು ಎಡ್ಜಸ್ಸಲ್ಲಿ. ನೆಕ್ಸ್ಟು ಇದು ಡಿಸೈನ್ ಆಗಿ ಈ ಕಡೆ ಕಟ್ ಮಾಡ್ಕೋಬೇಕು. ನೋಡಿ, ಆ ತುದಿ ಈ ತುದಿ ಎಲ್ಲನೂ. ಓಕೆ, ನೆಕ್ಸ್ಟು ಈ ಎಡ್ಜಸ್ಸು ಹಾಗೆ ಕಟ್ ಮಾಡ್ಕೊಬೇಕು. ಈ ಎಡ್ಜಸ್ನ ಕಟ್ ಮಾಡಿರೋದು ಓಪನ್ ಮಾಡ್ಕೋಬೇಕೀಗ. ಓಪನ್ ಮಾಡಿಕೊಂಡು ಗಮ್ ಹಾಕಿ ಅಂಟಿಸ್ಕೋಬೇಕು ಈ ಎಡ್ಜು ಈ ಎಡ್ಜ್ ಎರಡೂ. ಇದು ಚಾಕ್ಲೇಟ್ ಶೇಪಲ್ಲಿ ಬರ್ತಾ ಇದೆ, ಆ ರೀತಿ ಮಾಡ್ತಾ ಇರೋದು ನಾವು. ಗಮ್ ಹಾಕಿ ಈ ರೀತಿ ಎಡ್ಜಸ್ನ ಅಂಟಿಸ್ಕೊಬೇಕು. ಇದು ಇಲ್ಲೊಂಚೂರು ಹಾಕ್ಬಿಟ್ಟು ಈಗಲೇ. ಅದೆಲ್ಲ ಬೇಡ.
ನೋಡಿ ಈಗ ಯಾವ ರೀತಿ ಆಗಿದೆ ಅಂದರೆ ಚಾಕ್ಲೇಟ್ ಶೇಪಲ್ಲಿ ಆಗಿದೆ. ಚಾಕ್ಲೇಟ್ ಯಾವ ರೀತಿ ಫೋಲ್ಡ್ ಮಾಡಿಕೊಟ್ಟಿರ್ತಾರೋ ಆ ರೀತಿ ಆಗಿದೆ. ಈಗ ನೋಡಿ ಈ ರೀತಿ ಆಗುತ್ತೆ, ಬಾಕ್ಸ್ ಶೇಪ್ ಬರುತ್ತೆ. ಸೊ ನಾವು ಈ ಎಡ್ಜಸ್ಸು ಈ ಎಡ್ಜಸ್ಸನ್ನ ಕಟ್ಕೋಬೇಕು. ಗಿಫ್ಟ್ ಇದರೊಳಗೆ ಹಾಕಿಬಿಟ್ಟು ಇಲ್ಲಿಂದ ಈ ಎಡ್ಜಸ್ ಈ ಎಡ್ಜಸ್ಸು ಟ್ಯಾಗ್ ಮಾಡಬೇಕು. ಆಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನೋಡಿ ಹೋಲಿಂದ ಪ್ಯಾಕ್ ಮಾಡಬೇಕು, ಒಳಗಡೆ ಹಾಕಬೇಕು. ಸ್ಕ್ರಂಚೀಸ್ ಆ್ಯಂಡ್ ಒನ್ ಕ್ಲಿಪ್.
ಅಂದರೆ
ಹಾಂ ನೋಡಿ, ಒಂದು ಸ್ಕ್ರಂಚಿ ಒಂದು ಕ್ಲಿಪ್ ಎರಡು ಪ್ಯಾಕ್ ಮಾಡಿ ಇದು ಈ ರೀತಿ ಟೈ ಕೊಟ್ಟಿದ್ದಾರೆ. ಇದನ್ನು ಟ್ಯಾಗ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಎಡ್ಜಸ್ಸಲ್ಲಿ ಟ್ಯಾಗ್ ಮಾಡಬೇಕು.
ಅದೇ
ಈ ರೀತಿ ಟ್ಯಾಗ್ ಮಾಡೋದು ಕೊಟ್ಟಿದ್ದಾರೆ. ಈಗ ಈ ತುದಿ ಹೀಗೆ ಕಟ್ಟೋಣ. ಗಮ್ಮ ಕಾಣಿಸ್ಬೇಕಿತ್ತು ಅನಿಸುತ್ತೆ.
ಇಲ್ಲಿ ಹಾಕಿದ್ರೆ ಚೆನ್ನಾಗಿ ಕಾಣ್ತದೆ. ಇಲ್ಲಿ ಇದ್ರಲ್ಲಿ ಗಮ್ಮ ಹಾಕಿದ್ರೆ ಚೆನ್ನಾಗಿರೋದು.
ಹ್ಞೂ ಆ ಕಡೆಗೆ
ನೋಡು, ಈಗ ಕಟ್ ಮಾಡಿ
ನೋಡಿ ಈಗ ಪ್ಯಾಕಿಂಗ್ ಆಯಿತು. ಈ ರೀತಿ ಚಾಕ್ಲೇಟ್ ಶೇಪಲ್ಲಿ ಇದು ಅಷ್ಟೇ.
ಕೊಡಿ.
ಇದು ಒಂದು ಪ್ಯಾಕ್ ಮಾಡಿದ್ದೀವಿ. ಇದು ಅಷ್ಟೆ. ಇದಕ್ಕೆ ಕಟ್ ಮಾಡಬೇಕು ಅನಿಸ್ಬೇಕು.
ಅಮ್ಮ, ಹಿಂಗೆ ಹಿಂಗೆ ಅನ್ಸಿಯಲ್ಲ ಇದಕ್ಕೆ.
ನೆಕ್ಸ್ಟು ಇನ್ನೊಂದು ಪ್ಯಾಕ್ ಮಾಡ್ತಾ ಇದ್ದೀವಿ. ಈ ರೀತಿ ಚಾಕ್ಲೇಟ್ ಚಾಕ್ಲೇಟ್ ಈ ರೀತಿ.
ಬೇಡ.
ಹ್ಞೂ ಚೆನ್ನಾಗಿ ಬಂದಿದೆ. ಬೇಗ ಬೇಗ ಪ್ಯಾಕಿಂಗ್ ಮಾಡಿ, ನಾನು ಟ್ಯಾಗ್ ಮಾಡ್ತೀನಿ. Okay okay. Next ನಮ್ಮ ಮೋನಿಶಾ ಅವ್ರಿಗೆ ಅವರಿಗೆ ಈ ರೀತಿ ಬ್ಯಾಗ್ ಇತ್ತು, ಒಂದೆರಡು ತರಿಸಿದ್ದಿದ್ದು ಲಾಸ್ಟ್ ಟೈಮು. ಹಾಗಾಗಿ ಇದರಲ್ಲಿ ಹಾಕಿ ಪ್ಯಾಕಿಂಗ್ ಮಾಡ್ತಿದ್ದೀವಿ. ಇದು ಅವಳ ಫ್ರೆಂಡ್ಸ್ಗೆ. ಮೋನಿಶಾ ಅವ್ರದ್ದು ಪ್ಯಾಕಿಂಗ್ ರೆಡಿ, ಬ್ಯಾಗ್ ಹಾಕಿ. ಕೀರ್ತನ ಅವ್ರದ್ದು ಇಲ್ಲಿ ರೆಡಿ ಆಗ್ತಾ ಇದೆ. ಅವ್ರದ್ದು ಈ ಥರ, ಇವ್ರದ್ದು ಈ ಥರ. ನೀವು ಕ್ರಿಸ್ಮಸ್ಗೆ ಈ ಥರ ಎಲ್ಲ ಗಿಫ್ಟ್ ಎಲ್ಲ ಪ್ಯಾಕ್ ಮಾಡಿ ಮಕ್ಕಳಿಗೆ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಆಯಿತು ಅಂತ. ಇದನ್ನು ಹೀಗೆ ಎಳಿಬೇಕಾ?
ಹಿಂಗೇನಾ? ಓ, ಈ ರೀತಿ ಡಿಸೈನಾ? ಇದು ಹೊಟ್ಟೆ ಮೇಲೆ ಕಟ್ಬಿಡ್ತೀನಿ. ನೋಡಿ, ಈಗ ಗಿಫ್ಟ್ಸ್ ಎಲ್ಲ ಪ್ಯಾಕ್ ಆಗಿದೆ ಫೈನಲ್ಲಾಗಿ. ಮಕ್ಕಳಿಗೆ ಏನೋ ಒಂಥರ ಖುಷಿ ಈ ರೀತಿ ಗಿಫ್ಟ್ ಎಕ್ಸ್ಚೇಂಜ್ ಮಾಡ್ಕೊಬೇಕು ಅಂದರೆ. ಸೊ ನಮಗೆ ಯಾವ ರೀತಿ ಗಿಫ್ಟ್ ಬರುತ್ತೋ, ನಾವು ಕೊಟ್ಟಿರೋದು ಅಂದರೆ ಸರ್ಪ್ರೈಸಾಗಿ ಕೊಡೋದಲ್ವ, ಕಂಡುಹಿಡಿಬೇಕು ಇದು ಯಾರು ಕೊಟ್ಟಿರೋದು, ಏನು ಹೇಗೆ ಅಂತ ಹೇಳಿ. ಸೊ ಹಾಗಾಗಿ ಮಗಳಿಗೆ ಅಂತ ಹೇಳಿ ಇಷ್ಟು ಒಂದು ನೈನ್ ಟೆನ್ನಷ್ಟು ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೀವಿ. ಸೊ ಈ ರೀತಿ ಇತ್ತು ನಮ್ಮ ಇವತ್ತಿನ ಪ್ಯಾಕಿಂಗ್. ಮಕ್ಕಳಿಗೆ ಒಂಥರ ಖುಷಿ, ಒಂದು ಬರ್ತಡೇಲಾಗಲಿ ಅಥವಾ ಏನಾದ್ರು ಫಂಕ್ಷನಲ್ಲಾಗಲಿ ಗಿಫ್ಟ್ ಕೊಟ್ಟರೆ ಫಸ್ಟು ನೋಡಬೇಕು ಅದನ್ನು ಅನ್ನುವಂಥ ಕುತೂಹಲ. ಪ್ಯಾಕಿಂಗ್ ಎಲ್ಲ ಆಯಿತು. ಗಿಫ್ಟ್ಸು ಹೇಗೆ ಬಂದಿದೆ? ಚಾಕ್ಲೇಟ್ ಇದ್ರಾಗ ಬಂದಿದೆ, ಚಾಕ್ಲೇಟ್ ಕವರ್ಸ್ ಥರ ಬಂದಿದೆಯಾ? ಸೊ ಕಮೆಂಟ್ ಮಾಡಿ ಇಷ್ಟ ಆದರೆ. ಇದೆರಡು ಬೇರೆ ಥರದ್ದು, ಇದೆಲ್ಲ ಒಂದು ನೈನ್ ಇದೆ ಚಾಕ್ಲೇಟ್ ಥರ. ಗಿಫ್ಟ್ ಎಲ್ಲ ಪ್ಯಾಕಿಂಗ್ ಎಲ್ಲ ಆಗಿದೆ. ಸೊ ನೆಕ್ಸ್ಟು ಈಗ ಸ್ವಲ್ಪ grocery shopping ಇದೆ, ಹೋಗಿ ಬರಬೇಕು. ಯಾವುದು? ರೆಡ್ ರೈಸ್ ಎಷ್ಟು?
ನಾವು ಬ್ರೌನ್ ರೈಸ್ ಅಲ್ವಾ ತಿನ್ನೋದು?
ಹಾಂ, ಎಷ್ಟಿದು?
ನಂಗೆ ಗೊತ್ತಿಲ್ಲ, ಕೋಡ್ ಹಾಕ್ಬೇಕು ಅದಕ್ಕೆ. ಕೋಡ್ ಹಾಕಿದ್ರೆ ಅದು ಗೊತ್ತಾಗುತ್ತೆ.
ಇಲ್ಲ, ಅಲ್ಲಿಲ್ವಾ? One K G
ಒಂದು K G fif
fifty ಒನ್ನ.
ಇದ ನಾವು ತಿನ್ನೋದು ರೆಡ್ ರೈಸಾ? ಬಾಸ್ಮತಿ ರೈಸ್ ತೊಗೊಂಬರೋಣ.
ಅಲ್ಲೈತೆ ನೋಡು ಬಾಸ್ಮತಿ ರೈಸ್. ಎಷ್ಟು ಅಕ್ಕಿಗಳಿದಾವೆ, ಎಷ್ಟು ವೆರೈಟಿ ಅಕ್ಕಿಗಳು.
ಇದೆ.
ಇದು basmati rice one twenty K G.
ಇದು
ಇದು one ninety. India Gate basmati rice one G P S.
ಇದನ್ನು ತಗೊಂಬರೋಣ ಈ ಸಲ ಮಮ್ಮಿ.
ಅದೇನು ಬಾಸ್ಮತಿ ರೈಸು ಡೈಲಿ ಅದೇ ತಿನ್ನೋಕ್ಕಾಗುತ್ತಾ?
ನನ್ನ ತಲೆಯಲ್ಲಿ ಐತೆ ಮುಂಚೆ ಅದೇನು ಅಂದ್ರೆ ಅದೇನೋ ಒಂಥರ ನಮ್ಗೆ ನಮ್ಮ ತಲೆಲಿ ನಮ್ಮ ತಂಗಿ ತಲೆಲಿ
ಫಾರ್ಟಿ ಸೆವೆನ್ ಬ್ರೌನ್ ರೈಸ್
ಅದಿದ್ದಾಗ ನಮ್ಮ ಕೈಯಲ್ಲಿ ದುಡ್ಡಿತ್ತು, ಅದು ಹೋದ್ಮೇಲೆ ನಮ್ಮ
ಬ್ರೋಕನ್ ರೈಸ್
ಬೇಡ, ಅದೇನಕ್ಕೆ ನುಚ್ಚಕ್ಕಿ ಅದು.
ಕೈಯಲ್ಲಿ ದುಡ್ಡು ಎಲ್ಲಿಂದ?
ರಾಜ್ಮುಡಿ ರೈಸ್ ಇದು one K G eighty two.
ನಾವು ಅಮ್ಮನ
ಇದು one K G eighty two. ಇದು ಇವತ್ತು ಮಾಡಿದ್ನಲ್ಲ ಇದು ಇದು brown rice.
ಮೆಚ್ಚಗಾಕಿ ತುಪ್ಪ ಇದಕ್ಕೆ ಎಷ್ಟು ಚೆನ್ನಾಗಿರೋದು.
Forty seven rupees ಅಷ್ಟೇನಾ?
ಇಲ್ಲ ಅವಲ್ಲ, ಇವೆಲ್ಲ ನೂರು ಗ್ರಾಮೆ.
ಹಾಂ, ಇದು ಫಾರ್ಟಿ ಸೆವೆನ್.
Boiled rice forty two, broken rice ಇದು ಫಾರ್ಟಿ ಟು. ಇಷ್ಟು ದೊಡ್ಡ ಅಂಗಡಿ ಈಗ ಹೊಸದಾಗಿ ಓಪನ್ ಆಗಿರೋದು ಇದು. ಎಲ್ಲ ಕೆ ಜಿ ಕೆ ಜಿ pack ಇದೆ.
ಇದನ್ನ ತಗೊಳ್ಳೋಣ.
ಇದು ಇಂಡಿಯಾ ಗೇಟ್ ಬಾಸ್ಮತಿ ರೈಸ್. ಇದೆಷ್ಟು ನೋಡು, ಟೂ ಫಿಫ್ಟೀನ್. ಅಲ್ಲ, ಅದು ಎಣ್ಣೆ two fifteen, ninety ಏಯ್ಟಾ.
one ninety eight ಇಲ್ಲ, ಛೀ, ಒನ್ ನೈಂಟಿ ಏಯ್ಟ್ ಅಲ್ಲ, ಇದೆಲ್ಲ ಮೇಲೆ.
ಜೀರಾ ರೈಸ್ ಇದೆಲ್ಲ. ಯಾವುದು?
ಏಯ್, ಇದು ತಗೊಳ್ಳೋಣ ಸುಮ್ಮನಿರ. ಮೂಂಗ್ ದಾಲ್ ಅಣ್ಣ, ಮೂಂಗ್ ದಾಲ್ ತಗೊಳ್ಳೋಣ.
ಮೂಂಗ್ ದಾಲ್ ತಗೊಳ್ಳಿ, ಸಾಕು ಸಾಕು, ಯಾವುದಾದ್ರು ಒಂದು ಒಂದು ಚಕ್ಲಿ ತಗೊಳ್ಳಿ.
ಅದು ಯಾವುದು? ಮೂಂಗ್ ದಾಲ್ ತಗೊಳ್ಳೋಣ.
ಅಮ್ಮ, ಇದು ಐತೆ ಇಲ್ಲಿ.
ಎಷ್ಟು ಎಷ್ಟು ನೋಡು.
ಅಮ್ಮ, ಇದು
ಹ್ಞೂ
ಎಲ್ಲ ಪುಡಿ ಪುಡಿ ಆಗ್ಬಿಟ್ಟವೆ.
ಬೇರೆ ತಗೋ, ಬೇರೆ ಪ್ಯಾಕ್.
ಇದು ನೋಡೋದು.
ಕಡಲೆ ಬೀಜನಾ?
ಅರವತ್ತು ರೂಪಾಯಿ ಅಣ್ಣ. ಮೂಂಗ್ ದಾಲ್ ತಗೊಂತೀವಲ್ಲ ಅಣ್ಣ, ಮೂಂಗ್ ದಾಲ್ ತಗೊಳ್ಳೋಣ ಸಾಕು.
ನಾವೇ ಮನೇಲಿ ಮಾಡೋದು ಮಡಗೋ. ಅರವತ್ತು ರೂಪಾಯಿ ಚಕ್ಲಿ. ಎಲ್ಲ ಇದೆ ಫುಲ್ಲು.
ಇಷ್ಟು ಚೆನ್ನಾಗಿರುತ್ತೆ.
ಲೇ, ನಮ್ಮಮ್ಮ ಕೊಡ್ಸೋದೇ ಇಲ್ವಂತ ಇಕ್ಕಲ್ಲ.
ಇದು ನನಗೆ, ಅದ್ಯಾರು?
ನಮ್ಮಮ್ಮ ಇಕ್ ಈ ಮತ್ ಮಂಚೂರಿಯನ್ ಇದು ನಮ್ಮಮ್ಮ, ಇದು ಚೌಮಿನ್.
ಇನ್ಸ್ಟೆಂಟ್ ನೂಡಲ್ಸಾ? ಬೇಡ, ಮನೆಯಲ್ಲೇ ಐತೆ ನೂಡಲ್ಸ್, ಮಾಡ್ಕೊಡ್ತೀನಿ ನಡೀರಿ. ಶಾಪಿಂಗ್ ಮುಗಿಸಿ ಅಮ್ಮ ಮನೆಗೆ ಬಂದ್ವಿ. ಅಮ್ಮ ಮನೆ ಹತ್ರ ಅಯ್ಯಪ್ಪ ಸ್ವಾಮಿ ಕೂರ್ಸೋದಿಕ್ಕೆ ಅಂತ ಎಲ್ಲ ಪಕ್ಕದಲ್ಲಿ ಶೆಡ್ ಹಾಕಿ ಎಲ್ಲ ರೆಡಿ ಮಾಡಿದ್ದಾರೆ. ಸೊ ಅಮ್ಮ ಗಿಣ್ಣು ಮಾಡಿದ್ದೀನಿ ಅಂದರು, ಹಾಗಾಗಿ ಗಿಣ್ಣು ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಹ್ಞೂ, ಗೆಣಸು ಇದು ಮೇಲ್ಗಡೆ ಸಿಪ್ಪೆ ಎರೆದ್ಬಿಟ್ರೆ ಬೇಗ ಒಂಥರ ಕ ಇದಾಗ್ಬಿಡ್ತೈತೆ. ಹ್ಞೂ, ಎರಿಬಾರ್ದಾಗಿತ್ತು. ಎಲ್ಲ ತೊಳೆದ್ರೆ ಏನಾಗಲ್ಲ, ಎರೆದ್ಬಿಟ್ರೆ ಒಂದೆರಡು ದಿವಸಕ್ಕೆ ಒಂಥರ ಹಸ್ರುಗೆ ಒಳಗಡೆಯಿಂದ ಒಂಥರ ಆಗ್ಬಿಡ್ತೈತೆ. ಗಿಣ್ಣು ಗಿಣ್ಣಾಲು ಅವಲಕ್ಕಿ ಹಾಕ್ಬಿಟ್ಟು ಮಾಡಿದ್ರಾ? ಬಿಸಿ ಬಿಸಿ ಗಿಣ್ಣು, ಕಡಲೆ ಬೀಜ ಅವಲಕ್ಕಿ ಎಲ್ಲ ಹಾಕಿ ಮಾಡಿದ್ದಾರೆ ಅಮ್ಮ. ಸೊ ಗಿಣ್ಣಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಸೊ ಅಪ್ಪನ ಫ್ರೆಂಡ್ ಯಾರೋ ಹಾಲು ಕೊಟ್ಟಿದ್ರಂತೆ, ಹಸು ಕರು ಹಾಕಿದ್ದು, ಹಾಗಾಗಿ ಅದರಲ್ಲಿ ಮಾಡಿದರು ಗಿಣ್ಣು. ಈಗ ಗಿಣ್ಣು ಟೇಸ್ಟ್ ಮಾಡೋಣ. ಮೋನು, ಗಿಣ್ಣು ಗಿಣ್ಣು ತಿಂತೀಯಾ? ಇವರಿಬ್ಬರು ಕಡಲೆ ಬೀಜ ಕಡಲೆಕಾಯಿ ಬೇಯಿಸಿದ್ರು, ಸೊ ಹಂಗಾಗಿ ಕಡಲೆಕಾಯಿ ತಿಂತಾ ಇದ್ದಾರೆ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಅಮ್ಮ ಮನೆಗೆ ಹೋಗಿ ಅಮ್ಮ ಗಿಣ್ಣು ಮಾಡಿದರು. ಸೊ ತಿನ್ಕೊಂಡು ಗಿಣ್ಣು ತಗೊಂಡು ಸೊ ಇವಾಗೆಲ್ಲ ಬಂದ್ವಿ. ಸೊ ಇಲ್ಲಿ ಹೊಸದಾಗಿ ಓಪನ್ ಆಗಿತ್ತು ಅದು ದೊಡ್ಡದು ಅಕ್ಕಿದು ಮಂಡಿ ಅಂತ ಹೇಳಿ ಹೋಗಿದ್ದೆ. ಸೊ ರೇಟ್ ಏನೆಲ್ಲ ನಾರ್ಮಲೇ ಇದೆ, ಡಿ ಮಾರ್ಟ್ಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ ಸೇಮ್ ಇದೆ. ಎಲ್ಲೋ ಒಂದು ರೂಪಾಯಿ ಎರಡು ರೂಪಾಯಿ ಈ ರೀತಿ ಡಿಫ್ರೆನ್ಸ್ ಇದೆ ಅಷ್ಟೇ.
ಬಟ್ ಹತ್ತಿರ ಇದೆ, ತೊಗೋಬೋದು ನಿಯರ್ ಬೈ ಅಂತ ಹೇಳಿ ಹೋಗಿದ್ದು. ನೋಡೋಣ ಹೇಗಿರುತ್ತೆ ಫಸ್ಟ್ ಟೈಮ್ ಅಂತ ಹೇಳಿ. ಅಕ್ಕಿಗಳು ಸುಮಾರು ರೀತಿ ಅಕ್ಕಿಗಳೆಲ್ಲ ಇದೆ, ತೊಗೋಬೋದು ನೋಡಿ ಯಾವುದು ಅಂತ ಹೇಳಿ. ಸೊ ಹಾಗಾಗಿ ಅಂದರೆ ಇಪ್ಪತ್ತಾರು ಕೆ ಜಿ ಚೀಲ ಬರುತ್ತಲ್ವ, ಅದನ್ನು ತೊಗೋಬೋದು. ಕಮ್ಮಿಗೆ ಇದೆ ಅಕ್ಕಿ ಎಲ್ಲನೂ. ಅಂದರೆ ಅದರಲ್ಲೂ ವೆರೈಟಿ ಎರಡು ಮೂರು ಥರ ಇರುತ್ತೆ. ಹಾಗಾಗಿ ನೋಡಿ, ಹೊಸ ಅಕ್ಕಿ ಆದರೆ ಸ್ವಲ್ಪ ಮುದ್ದೆ ಮುದ್ದೆ ಆ ಥರ ಆಗುತ್ತೆ ಅನ್ನ ಎಲ್ಲನೂ. ಸೊ ನೋಡಿ ತೊಗೋಬೇಕು. ಅದಕ್ಕೆ ಒಂದು ಐದು ಕೆ ಜಿಯಷ್ಟು ಲೂಸು ಎಲ್ಲ ಇರುತ್ತೇನೆ ಇರುತ್ತೆ. ಸೊ ಹಾಗಾಗಿ ಅದನ್ನು ಚೆಕ್ ಮಾಡಿ ಆಮೇಲೆ ದೊಡ್ಡದು ತೊಗೊಳೋದು ಬೆಟರು ಅಂತ ಹೇಳಿ. ಸೊ ನಾನು ತೊಗೊಂಬಂದಿದ್ದೀನಿ, ನೋಡೋಣ ಒಂದು ಟೂ ಡೇಸ್ ಮಾಡಿ ಆಮೇಲೆ ಚೆನ್ನಾಗಿದ್ರೆ ದೊಡ್ಡ ಚೀಲ ತಗೊಳ್ಳೋಣ ಅಂತ ಹೇಳಿ. ಸೊ ಬನ್ನಿ, ಗ್ರಾಸರೀಸ್ ಎಲ್ಲ ಸ್ವಲ್ಪ ತೊಗೊಂಬಂದೆ.
ಶಾಪಿಂಗು ಗ್ರಾಸರೀಸ್ ಎಲ್ಲ ಸ್ವಲ್ಪ ತೊಗೊಂಡು ಬಂದ್ವಿ. ಸೇಮ್ ಮನೆಗೆ ಬೇಕಾಗಿರೋಂಥ ಇದು ನನ್ನ ಮಕ್ಕಳದು ಮಾಮೂಲಿ ಕೆಚಪ್, ಜಾಮೂನ್ ಪ್ಯಾಕೆಟ್ ನಾರ್ಮಲ್ ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ ಇತ್ತು. ಸೊ ಇದು ನೋಡೋಣ ಅಂತ ಹೇಳಿ ತಂದಿದ್ದೀನಿ ಅಕ್ಕಿ ಒಂದು ಟು ಕೆ ಜಿಸ್. ಚೆನ್ನಾಗಾದರೆ ಮತ್ತೆ ತೊಗೊಳ್ಳೋಣ ಅಂತ ಹೇಳಿ. ಸೊ ಕಾಫಿ ಪುಡಿ ಲೆವಿಸ್ಟಾ ಫಿಲ್ಟರ್ ಕಾಫಿ ತಂದಿದ್ದೀನಿ. ಯಾವ ಕಾಫಿ ಪುಡಿ ತಂದ್ರೂ ಯಾಕೋ ಅಷ್ಟು ಇಷ್ಟನೇ ಆಗಲ್ಲ. ಸೊ ಹಾಗಾಗಿ ನೋಡೋಣ ಈ ಸತಿ ಲೆವಿಸ್ಟಾ ಫಿಲ್ಟರ್ ಕಾಫಿ. ಕಡಲೆ ಬೀಜ ಒನ್ ಫೋರ್ಟಿ ಏಯ್ಟ್ ಆಗಿದೆ. ಸೊ ನೋಡಬೇಕು. ಇದು ನನ್ನ ಮಗಳಿಗೆ ಬಾಂಬೆ ಹಲ್ವಾ ಇಷ್ಟ ಅಂತ, ಸೊ ಅವಳು ತಂದ್ಲು. ಇದು ಬಾಸ್ಮತಿ ರೈಸ್ ತೊಗೊಂಡು ಬಂದಿದ್ದೀನಿ, ಬಿರಿಯಾನಿ ಆ ಥರದ್ದು ಏನಾದ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಮತ್ತು ಮಾಮೂಲಿ ಏಲಕ್ಕಿ, ಮೆಂತ್ಯ, ಸೊ ಕಡಲೆ ಹಿಟ್ಟು ತೊಗೊಂಡು ಬಂದೆ. ಡಿಮಾರ್ಟಲ್ಲಿ ಕಡಲೆ ಹಿಟ್ಟು ತೊಗೊಂಬಂದರೆ ಬಜ್ಜಿ ಬೋಂಡ ಇಲ್ಲ ಅಷ್ಟು ಕ್ರಿಸ್ಪಿಯಾಗಿ ಆಗೋದಿಲ್ಲ. ಸೊ ಹಾಗಾಗಿ ನೋಡೋಣ ಇಲ್ಲೇ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ. ನೋಡೋಣ ಎಷ್ಟು ಬರುತ್ತೆ ಅಂತ ಹೇಳಿ. ಸೊ ಮತ್ತು ಇದು ಬನ್ಸಿ ರವೆ, ನಾವು ಉಪ್ಪಿಟ್ಟಿಗೆ ಬನ್ಸಿ ರವೆ ಯೂಸ್ ಮಾಡ್ತೀನಿ. ಸ್ವಲ್ಪ ದಿನ ಆ ರವೆ ಯೂಸ್ ಮಾಡ್ತಿದ್ದೆ, ಸೊ ಮೀಡಿಯಮ್ ರವೆ. ಈಗ ಸ್ವಲ್ಪ ಬನ್ಸಿ ರವೆ ಯೂಸ್ ಮಾಡ್ತಾಯಿದ್ದೀನಿ. ಒಂದೊಂದು ಸತಿ ಒಂದೊಂದು ಇಷ್ಟ ಆದಂಗೆ ಅದು ತರ್ತೀನಿ, ಇದು ತರ್ತೀನಿ, ಎಲ್ಲ ತರ್ತೀನಿ. ಸೊ ಇವತ್ತಿನ grocery shopping ಇಷ್ಟ ಆಗಿತ್ತು.
ಮತ್ತು ಚಳಿ ಈಗಂತೂ ಹೊರಗಡೆ ಮನೆ ಒಳಗಂತೂ ಸ್ಲಿಪ್ಪರ್ ಅಥವಾ ಸ್ಯಾಕ್ಸ್ ಇಲ್ಲದೆ ಓಡಾಡೋದಕ್ಕೆ ಆಗಲ್ಲ, ಅಷ್ಟು ಕೊಳಿತಾ ಇರುತ್ತೆ. ಬೆಳಗ್ಗೆ ಹೊತ್ತು ನಾನು ಡೈಲಿ ಬಿಸಿಲು ಕಾಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ಈಗ. ಬೆಳಗ್ಗೆ ಹೊತ್ತು ಟಿಫನ್ನು ಅಷ್ಟೇ, ಮನೆ ಬಾಗಿಲಲ್ಲೇ ಬಿಸಿಲು ಬರುತ್ತಾ ಹೊರಗಡೆನೇ, ಅಂದರೆ ಕಾಂಪೌಂಡು ಒಳಗಡೆನೇ ಕುತ್ಕೊಂಡು ತಿಂತೀನಿ. ಸೊ ಒಂಥರ ಬೆಚ್ಚಗೆ ಚೆನ್ನಾಗಿರುತ್ತೆ. ಸೊ ಅಂದರೆ ಬಿಸಿಲು ಜಾಸ್ತಿ ಕಾಯಬಾರ್ದಂತೆ ಈಗ ಚಳಿ ಇರೋ ಟೈಮಲ್ಲಿ. ಸೊ ಹಾಗಾಗಿ ಅಷ್ಟು ಚಳಿ ಆಗ್ತಾ ಇರುತ್ತೆ, ಕಾಲಿಗೆ ಕೈಗೆಲ್ಲನೂ ಬಿಸಿಲು ಬೀಳೋ ಥರ. ಸೊ ಕುತ್ಕೊಂಡು ಹೊರಗಡೆನೇ ಕುತ್ಕೊಂಡು ಟಿಫನ್ ಮಾಡ್ತೀನಿ. ಸೊ ಸಿಕ್ಕಾಪಟ್ಟೆ ಚಳಿ. ಸೊ ಹಾಗಾಗಿ ಸ್ವೆಟರು, ಕಾಲಿಗೆ ಸ್ಯಾಕ್ಸು, ಹತ್ತಿ ಇಟ್ಕೊಳ್ಳೋದು ಅದೆಲ್ಲ ಯಾವಾಗಲೂ ಮಾಡ್ತಿರ್ಬೇಕು, ಇಲ್ಲಾಂದರೆ ಕೋಲ್ಡ್ ಆಗಿಬಿಡುತ್ತೆ. ಮಕ್ಳಿಗೂ ಅಷ್ಟೇ, ಅವ್ರಿಗೇನು ಚಳಿನೇ ಅನ್ಸೋದಿಲ್ಲ, ಆಟ ಆಡೋಕೆ ಹೋದ್ರೂ ಹಾಗೆ ಹೋಗ್ಬಿಡ್ತಾರೆ. ನಾವು ಹಿಂಸೆ ಮಾಡಿ ಸ್ವೆಟರು ಕ್ಯಾಪ್ ಎಲ್ಲ ಹಾಕಿ ಕಳಿಸ್ಬೇಕು. So okay.
ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ನನ್ನ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೋಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಸೊ ಇವತ್ತಿಂದ ಯಾರು ನೋಡ್ತಾ ಇದ್ದೀರಾ ಹೊಸದಾಗಿ ಅಥವಾ ಸಬ್ಸ್ಕ್ರೈಬ್ ಮಾಡ್ದಿನೇ ತುಂಬ ದಿವಸದಿಂದ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೂ ಒಂಥರ ಮೋಟಿವೇಶನ್ ಸಿಗುತ್ತೆ. ಸೊ ತುಂಬ ಖುಷಿ ಅನಿಸುತ್ತೆ. ಸೊ ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Have a nice day. Bye bye.